ನಾನು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ದಿನ ನಾನು ಒಂದು ಮುಖ್ಯ ಉದ್ದೇಶನ ಇಟ್ಕೊಂಡು ಅಥವಾ ಒಂದು ವಿಚಾರನ ತಮ್ಮ ಜೊತೆ ಹಂಚ್ಕೊಬೇಕು ಅಂತೇಳಿ live ಬಂದಂಥದ್ದು. ನಾನು ಇವಾಗ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಕಡೆ ಹೋಗಿದ್ದೆ. ಬರಬೇಕಿದ್ರೆ ಒಬ್ಬ ವ್ಯಕ್ತಿನ ನಾನು ನೋಡಿದಂಥದ್ದು. ಆ ವ್ಯಕ್ತಿ ಹೇಗೆ ಅಂದರೆ ತುಂಬ ವಿದ್ಯಾವಂತ, ತುಂಬ ಬುದ್ಧಿವಂತ ಕೂಡ. ಆದರೆ ತನ್ನ ಭವಿಷ್ಯನ ತಾನಾಗೆ ಹಾಳು ಮಾಡ್ಕೊಂಡಿರುವಂಥದ್ದು. ನಿಮಗೆಲ್ಲ ಗೊತ್ತಿದೆ, ನಾನು ಸಬ್ಜೆಕ್ಟ್ ಇವತ್ತು ನಿಮ್ಮ ಹತ್ರ ಮಾತಾಡೋಕ್ಕೆ ಬಂದಿರುವಂಥದ್ದು. ನಮ್ಮ ಅಭ್ಯಾಸಗಳು ಎಂದಿಗೂ ದುಶ್ಚಟ ಆಗೋದು ಬೇಡ. ಇದು ಯಾಕೆ ನಾನು ಹೇಳ್ತಿರುವಂಥದ್ದು ಅಂದರೆ, ಆ ವ್ಯಕ್ತಿನ ನೋಡಿದಾಗ ನನಗನ್ಸಿದ್ದು ತುಂಬ ಒಂದು ಒಳ್ಳೆ ಮನೆತನದಿಂದ ಬಂದು, ಅಪ್ಪ ಅಮ್ಮ ಬಡತನದಲ್ಲಿದ್ರೂ ಕೂಡ ಮಕ್ಕಳು ಚೆನ್ನಾಗಿ ಓದಬೇಕು ಅಂತೇಳಿ ತಮ್ಮ ಇಡೀ ಬದುಕನ್ನು ಮಕ್ಕಳಿಗೋಸ್ಕರ ತ್ಯಾಗ ಮಾಡಿ ಬದುಕನ್ನ ಕಟ್ಕೊಟ್ಟಾಗ ಮಕ್ಕಳು ಅವ್ರ ಜೀವನನ ರೂಪಿಸ್ಕೊಳ್ಳಿ, ನಮ್ಮನ್ನು ಸಾಕ್ತಾರೆ ಮುಂದಿನ ದಿನಗಳಲ್ಲಿ ಅಂತೇಳಿ ಆ ಮಕ್ಳುಗಳಿಗೆ ಒಳ್ಳೆ ಎಜುಕೇಷನ್ ಕೊಡಿಸಿ, ಕೊನೆಗೆ ಅವ್ರಿಗೆ ಸರ್ಕಾರಿ ಹುದ್ದೆನಲ್ಲಿರೋದಕ್ಕೂ ಕೂಡ ಅವರು ಸಪೋರ್ಟ್ ಮಾಡಿ ಅಷ್ಟೆಲ್ಲ ಆ ಕೆಲಸಗಳನ್ನ ಮಾಡಿದಾಗ ಆ ಮಕ್ಳುಗಳಿಂದ ನಿರೀಕ್ಷಿತವಾದಂಥ ಪ್ರತಿಫಲಗಳು ಬರದೇ ಇದ್ದಾಗ ತಂದೆ ತಾಯಿಗಳ ಪರಿಸ್ಥಿತಿ ಏನಾಗುತ್ತೆ ನಾವು ಸ್ವಲ್ಪ ಯೋಚನೆ ಮಾಡುವಂಥದ್ದು. ಆ ಸರ್ಕಾರಿ ಹುದ್ದೆನಲ್ಲಿದ್ದರೂ ಕೂಡ ಅಭ್ಯಾಸಕ್ಕೆ ಅಂತ ಕಲಿತಂಥ ಕೆಲವೊಂದು ಚಟಗಳು ಅವ್ರ ಭವಿಷ್ಯವನ್ನೇ ಯಾವ ರೀತಿ ನುಂಗುತ್ತೆ, ಅವ್ರ ಭವಿಷ್ಯನ ಯಾವ ರೀತಿ ಕತ್ತಲೆ ಮಾಡುತ್ತೆ ಅನ್ನೋದಕ್ಕೆ ಇವತ್ತು ನಾನು ನಿಮ್ಮ ಹತ್ರ ಮಾತಾಡ್ತಾ ಇರುವಂಥದ್ದು ಒಂದು ತಾಜಾ ನಿದರ್ಶನ ಆಗಿದೆ ಅಷ್ಟೆ. ಆ ವ್ಯಕ್ತಿ ಡಿಗ್ರಿ ಮಾಡಿ ಒಂದು ಇಲಾಖೆಯಲ್ಲಿ ಜವಾಬ್ದಾರಿಯುತವಾದಂಥ ಒಂದು ಹುದ್ದೆನಲ್ಲಿ ಇದ್ಕೊಂಡು, ಹುದ್ದೆನಲ್ಲಿದ್ದು ಮದುವೆ ಮಾಡಿ, ಮದುವೆ ಆಗಿ ಮಕ್ಳುಗಳನ್ನ ಮಾಡ್ಕೊಂಡು ಎಲ್ಲ ಆದಮೇಲೆ ಸಣ್ಣ ಪುಟ್ಟ ಅಭ್ಯಾಸ ಅಥವಾ ಹವ್ಯಾಸಕ್ಕೋಸ್ಕರ ಕಲ್ತಂತಹ ಒಂದು ಚಟನ ನಿರಂತರವಾಗಿ ದುಶ್ಚಟವಾಗಿಯೇ ಅವರು ಮಾಡ್ಕೊಂಡಿದ್ದಕ್ಕೆ ಇಡೀ ಬದುಕು ಇವತ್ತು ಕತ್ಲೆಮಯ ಆಗಿರುವಂಥದ್ದು. ಮತ್ತು ಆ ವ್ಯಕ್ತಿನ ನಂಬಿರುವಂಥ ಅಷ್ಟು ಕುಟುಂಬದಲ್ಲಿರುವಂಥ ಜನ, ಅವರನ್ನೇ ನಂಬಿರುವಂಥ ಜನ, ತಾಯಿ, ಅಪ್ಪ, ಅಮ್ಮ, ಅಕ್ಕ, ತಂಗಿ, ಹೆಂಡ್ತಿ, ಎರಡು ಮಕ್ಕಳುಗಳು, ಅವರು ಒಡ ಹುಟ್ಟಿದಂಥ ಅಣ್ಣ, ತಮ್ಮ, ಅಕ್ಕ, ತಂಗಿಗಳು, ಇವರೆಲ್ಲರೂ ಕೂಡ ಇವತ್ತಿನ ದಿನ ನೋವನ್ನು ಪಡ್ತಿರುವಂಥದ್ದು. ಜೊತೆಗೆ ಜನಗಳಲ್ಲಿ ತುಂಬಿದ ಕುಟುಂಬದಿಂದ ಬಂದಂಥವರಾಗಿ ಇಡೀ ಪಬ್ಲಿಕ್ಕಲ್ಲಿ ಆ ವ್ಯಕ್ತಿಯಿಂದ ಅವಮಾನನ ಅನುಭವಿಸ್ತಿರುವಂಥದ್ದನ್ನ ನಾನು ನೋಡಿದ್ದು. ಸೊ ಎಷ್ಟು ನೋವಾಯಿತು ಅಂದರೆ, ಈ ಅಭ್ಯಾಸಗಳು ನಮ್ಮನ್ನು ಯಾಕೆ ಈ ರೀತಿ ಚಟಗಳಿಗೆ ತಳ್ಳುತ್ತೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಯೋಚನೆ ಮಾಡಬೇಕು. ಅದು ನಾನು ಹೇಳೋದು, ಅಭ್ಯಾಸಗಳನ್ನ ಮಾಡ್ಕೊಳ್ಳೋದಕ್ಕೆ ಮೊದಲೇ ಆ ಅಭ್ಯಾಸಗಳು ನಮಗೆ ಬೇಕಾ ಬೇಡವಾ, ಅದರಿಂದ ನಮಗೇನು ಉಪಯೋಗ ಇದೆ, ಮತ್ತು ಅದರಿಂದ ನಮಗೇನು ತೊಂದರೆ ಆಗುತ್ತೆ ಅನ್ನುವಂಥದ್ದು ಅರಿವು ಅಥವಾ ಸಾಮಾನ್ಯ ಜ್ಞಾನ ನಮಗಿರಬೇಕು. ನೋಡಿ, ಈಗ ಅವ್ರ ಡಿಗ್ರಿ ಎಲ್ಲೋಯ್ತು, ಅವ್ರ ಸಂಸಾರ ಬೀದಿ ಪಾಲಾಗಿದೆ, ಅಪ್ಪ ಅಮ್ಮನ ನೋಡ್ಕೊಳ್ತಾ ಇಲ್ಲ, ಅಕ್ಕ ಅಣ್ಣ ಮಾತಾಡ್ತಾ ಇಲ್ಲ. ಇವತ್ತು ಆ ವ್ಯಕ್ತಿ ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ, ಸರ್ಕಾರಿ ಹುದ್ದೆನಲ್ಲಿದ್ದಂಥ ವ್ಯಕ್ತಿ ಇವತ್ತೇನಾಗಿದ್ದಾರೆ ಅಂದರೆ ಕೆಲಸದಿಂದ ಡಿಫಾರ್ ಆಗಿದ್ದಾರೆ. ಡಿಫಾರ್ ಆಗಿ ಅವರು ಇವ್ರಿಗೆ ಈಗ ಕೂಲಿ ಕೆಲಸನ ಮಾಡ್ತಿರುವಂಥದ್ದು, ಕೂಲಿ ಕೆಲಸನ ಮಾಡಿ ಇವತ್ತು ಜೀವನನ ಮಾಡ್ತಿರುವಂಥದ್ದು. ಕೇವಲ ಒಂದು 50 ರೂಪಾಯಿ ಕೊಡಿ, 20 ರೂಪಾಯಿ ಕೊಡಿ ಅಂತೇಳಿ ಅವರು ಎಲ್ಲರ ಹತ್ರನೂ ಕೇಳಿ ಕೇಳಿ ಮಾಡ್ತಿರುವಂಥದ್ದು. ಇದನ್ನು ನೋಡಿದಾಗ ಮನಸ್ಸಿಗೆ ತುಂಬ ನೋವಾಗುವಂಥದ್ದು. ದಯಮಾಡಿ ಅಭ್ಯಾಸಗಳನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಮೊದಲೇ ಇದು ನಮಗೆ ಒಳಿತು ಕೆಡುಕುಗಳ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಆಲೋಚನೆಗಳನ್ನ ಮಾಡ್ಕೊಂಡು ಅದರಿಂದ ಆಗುವಂಥ ಪರಿಣಾಮಗಳೇನು ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ನಂತರ ನಮಗದು ಬೇಕಾ ಬೇಡವಾ ಅಂತೇಳಿ ಫೈನಲ್ ಜಸ್ಟಿಸ್ನ ನಾವು ಮಾಡ್ಕೊಬೇಕು. ಸುಮ್ಮನೆ ಯಾರೋ ಇವತ್ತು ನಮ್ಮನ್ನ ಒಂದು ಅಭ್ಯಾಸಕ್ಕೆ ಅವರೇ ದುಡ್ಡು ಕೊಡ್ತಾರೆ, ಇವತ್ತು ಅವರೇ ಕೊಡಿಸ್ತಾರೆ, ಅದು ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ಅಥವಾ ಡ್ರಿಂಕ್ಸ್ ಇರ್ಬೋದು, ಗುಟ್ಕಾ ಇರ್ಬೋದು, ಪಾನ್ ಪರಾಗ್ ಇರ್ಬೋದು, ಇನ್ನೂ ಕೆಲವೊಂದಿದೆ. ಬರೀ ಇಂಥವಷ್ಟೇ ದುಶ್ಚಟಗಳಲ್ಲ, ಇನ್ನೊಬ್ಬರನ್ನ ನಿಂದನೆ ಮಾಡುವಂಥದ್ದು ಕೂಡ ದುಶ್ಚಟಗಳೇನೆ. ಸೊ ಇಂಥವನ್ನ ನಾವು ಆಯ್ಕೆ ಮಾಡ್ಕೊಳ್ಳುವಾಗ ಹತ್ತಾರು ಬಾರಿ ನಾವು ಆತ್ಮವಿಮರ್ಶೆನ ಮಾಡಿ ಅದರಿಂದ ಆಗುವಂಥ ಒಳಿತು ಕೆಡುಕುಗಳ ಅನ್ವೇಷಣೆನ ಮಾಡಿ ಅಥವಾ ಆತ್ಮವಿಮರ್ಶನೆ ಮಾಡಿ ನಂತರ ನಾವು ಇಂಥ ಚಟಗಳನ್ನ ಕಲಿಬೇಕು. ಇವಾಗ ನೋಡಿ, ಅವರು ಕೆಲಸ ಕಳ್ಕೊಂಡಿದ್ದಾರೆ, ಹೆಂಡ್ತಿನ ಬಿಟ್ಟಿದ್ದಾರೆ, ಮಕ್ಕಳನ್ನ ಬಿಟ್ಟಿದ್ದಾರೆ, ತಾಯಿ ಈಗ ಅವ್ರ ಜೊತೆ ಇಲ್ಲ. ಒಬ್ಬ ವ್ಯಕ್ತಿಯಾದಂಥವ್ರು ಇಷ್ಟೆಲ್ಲ ಸ್ಥಾನಮಾನದಂತಲ್ಲಿದ್ದಂಥವ್ರು, ಒಂದು ಪ್ರತಿಷ್ಠಿತ ಕುಟುಂಬದಿಂದ ಬಂದಂಥ ವ್ಯಕ್ತಿ ಇವತ್ತು ನಿರ್ಗತಿಕ ಆಗಿ ಅವರಿವ್ರ ಹತ್ರ ಭಿಕ್ಷೆ ಬೇಡೋ ರೀತಿ, ದೇಹದಲ್ಲಿ ಶಕ್ತಿ ಇದೆ, ಒಳ್ಳೆ ವಿದ್ಯೆ ಇದೆ, ಒಳ್ಳೆ ಬುದ್ಧಿ ಇದೆ, ಮತ್ತು ಪ್ರಯೋಜನ ಎಲ್ಲಿದೆ? ಅದಕ್ಕೆ ನಾನು ಯಾವಾಗೂ ಹೇಳ್ತಾ ಇರ್ತೀನಿ, ವಿದ್ಯೆ ನಾವು ಕಲಿತಷ್ಟು ನಯ ವಿನಯ ಸಂಸ್ಕಾರಗಳು ಬರಬೇಕೇ ಹೊರತು ವಿದ್ಯೆ ಬಂದಷ್ಟು ನಮಗೆ ಸಂಸ್ಕಾರ ರಹಿತರಾಗಿ ನಾವು ಆಗುವಂಥದ್ದಲ್ಲ ನನ್ನ ಪ್ರಕಾರ. ಅಂಥದಕ್ಕೆ ನಾನು ಮತ್ತೊಂದು ದಿವಸ ಶಿಕ್ಷಣದ ಬಗ್ಗೆ ಹೇಳಬೇಕಿದ್ರೆ ಈ ವಿಚಾರನ ನಾನು ಚರ್ಚೆ ಮಾಡ್ತೀನಿ. ಈಗ ಈ ವಿದ್ಯೆ ಎಲ್ಲ ಎಲ್ಲೋಗಿದೆ? ಅಪ್ಪ ಅಮ್ಮ ಕಷ್ಟಪಟ್ಟು ಹೊಟ್ಟೆ ಬಟ್ಟೆ ಕಟ್ಟಿ ನಮಗೆ ಕಳಿಸಿದಂಥ ವಿದ್ಯೆಗಳು ಎಲ್ಲೋಯಿತು? ಸೊ ಇವತ್ತು ನಾನು ಪ್ರಸ್ತುತ ಒಬ್ಬ ವ್ಯಕ್ತಿನ ಆದರ್ಶವಾಗಿತ್ಕೊಂಡು ನಾನು ಈ ವಿಚಾರನ ಹೇಳ್ತಿರುವಂಥದ್ದು. ಆ ವ್ಯಕ್ತಿ ನೋಡಿ ತುಂಬ ಮನಸ್ಸಿಗೆ ನೋವಾದಂಥದ್ದು. ಇಂಥ ವಿಚಾರಗಳಲ್ಲಿ ಆಲೋಚನೆನ ಮಾಡಬೇಕು. ಒಂದು ದುಶ್ಚಟ ಆದಾಗ ಅದರಿಂದ ಆಗೋ ಪರಿಣಾಮಗಳೇನಿದೆ, ಇಡೀ ವ್ಯಕ್ತಿನ ಈಗ ಕುಟುಂಬನ ಬೀದಿ ಪಾಲು ಮಾಡಿದೆ. ಜೊತೆಗೆ ಆ ವ್ಯಕ್ತಿ ಆಯಸ್ಸು ದಿನದಿಂದ ದಿನಕ್ಕೆ, ಕ್ಷಣದಿಂದ ಕ್ಷಣಕ್ಕೆ ನಶಿಸ್ತಿರುವಂಥದ್ದು ಅಥವಾ ಕ್ಷೀಣಿಸ್ತಿರುವಂಥದ್ದನ್ನ ನಾವು ಕಣ್ಣಾರ ನೋಡ್ತಿರುವಂಥದ್ದು. ಸೊ ಈ ಥರದ್ದಾದಾಗ ತುಂಬ ಆ ವ್ಯಕ್ತಿ ಅವಮಾನಗಳನ್ನ ಅನುಭವಿಸ್ಬೇಕಾಗುತ್ತೆ, ಮಾನಸಿಕವಾಗಿ ಚಿತ್ರಹಿಂಸೆಗಳನ್ನ ಪಡಬೇಕಾಗಿ ಬರುತ್ತೆ. ಯಾರೂ ಇಲ್ಲದಂತೆ ಇವತ್ತು ಏಕಾಂಗಿಯಾಗಿ ತನ್ನ ಬದುಕನ್ನ ತಾನು ಲೀಡ್ ಮಾಡೋದಿದೆಯಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದು ಇರೋದಿಲ್ಲ. ಸೊ ಒಂಟಿತನ ಅನ್ನುವಂಥದ್ದು ಮನುಷ್ಯನ ಕುಗ್ಗಿಸ್ಬಿಡುತ್ತೆ. ಸೊ ಒಬ್ಬ ವ್ಯಕ್ತಿಗೆ ಯಾವಾಗ್ಲೂ ಏನೇ ಹಣವಂತಿಕೆ ಇದ್ರೂ ಇಲ್ಲಿ ನಮಗೆ ನೆಮ್ಮದಿ ಅನ್ನುವಂಥದ್ದಿಲ್ಲ ಅಂದರೆ ಆ ವ್ಯಕ್ತಿ ಜೀವಂತ ಶಿಕ್ಷೆನ ಅನುಭವಿಸ್ದಂಗೆ. ಅಪರಾಧ ಮಾಡೇ ನಾವು ಜೈಲಿಗೆ ಹೋಗಿ ಜೀವನ ಪರ್ಯಂತ ಶಿಕ್ಷೆ ಅನುಭವಿಸ್ಬೇಕು ಅಂತೇನಿಲ್ಲ. ಅಪರಾಧ ಮಾಡ್ದೇನು ಸ್ವಯಂಕೃತ ಅಪರಾಧಗಳನ್ನ ಮಾಡಿ ಈ ರೀತಿ ಕೆಲವೊಂದು ಮೆಂಟಲಿ ಹರಾಸ್ಮೆಂಟ್ಗಳನ್ನ ಮಾಡ್ಕೊಂಡು ಮಾನಸಿಕವಾಗಿ ಕುಗ್ಗುವಂಥದ್ದು ಇದೆಯಲ್ಲ, ಅದಕ್ಕಿಂತ ದೊಡ್ಡ ಶಿಕ್ಷೆ ಮತ್ತೊಂದಿಲ್ಲ. ಇದನ್ನ ಹೇಳ್ತಾ ದಯಮಾಡಿ ದುಶ್ಚಟಗಳಿಗೆ ಒಳಗಾಗುವಂಥವ್ರು ಅಥವಾ ಯಾವುದೇ ಅಭ್ಯಾಸ, ಬೀಡಿ ಸಿಗರೇಟು ಏನೇ ಒಂದು ಮಾಡುವಂಥವ್ರು ಮೊದಲು ಅದರ ಪರಿಣಾಮಗಳನ್ನ ಆಲೋಚನೆ ಮಾಡಿ ನಂತರ ಅದನ್ನು ನೀವು ದುಶ್ಚಟವಾಗಿ ತಗೊಳ್ಳೋದು ತುಂಬ ಒಳಿತು. ಸೊ ತಗೊಳ್ಳೋದಕ್ಕೆ ಮೊದಲೇ ನಿಮ್ಮನ್ನೇ ನಂಬಿರುವಂಥ ಕುಟುಂಬ ಅಥವಾ ನಿಮ್ಮನ್ನೇ ನಂಬಿರುವಂಥ ಜನ ಎಷ್ಟು ಜನ ಇದ್ದಾರೆ, ಆ ಸಂಖ್ಯೆಗಳನ್ನ, ಆ ವ್ಯಕ್ತಿಗಳನ್ನ ಮುಖಗಳನ್ನ ನೆನಪು ಮಾಡ್ಕೊಂಡು ಆ ದುಶ್ಚಟಗಳನ್ನ ನೀವು ಮಾಡಿಕೆ ಆವಾಗ ಗಟ್ಟಿ ಮನ್ಸು ಮಾಡಿ ಅಥವಾ ಅದನ್ನು ಕಲ್ಲು ಮನ್ಸು ಮಾಡ್ಕೊಂಡು ಆ ದುಶ್ಚಟಗಳನ್ನ ಸ್ವೀಕಾರ ಮಾಡಿ ಅಥವಾ ನಿಮ್ಮನ್ನು ನೀವು ಆ ದುಶ್ಚಟಗಳಿಗೆ ಒಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಈ ಲೈವ್ ಬಂದಿದ್ದನ್ನ ಇದೇ ಮೂಲ ಉದ್ದೇಶ. ಸೊ ಅಭ್ಯಾಸಗಳು ಯಾವತ್ತೂ ಕೂಡ ದುಶ್ಚಟಗಳಾಗದೇ ಇರಲಿ ಅಂತೇಳಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕಂತ, ದಯವಿಟ್ಟು ನಮ್ಮ V Help ಅನ್ನುವಂಥ ಯೂಟ್ಯೂಬ್ ಚಾನಲ್ನ ತಾವೆಲ್ಲರೂ ಹೆಚ್ಚೆಚ್ಚು ನೋಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ ಅಂತ ಹೇಳ್ತಾ, ಏನಾದ್ರು ನನ್ನಿಂದ ತಪ್ಪುಗಳಿದ್ರೆ ಅಥವಾ ನನ್ನಿಂದ ಯಾವ್ದಾದ್ರು ಬೇಡದೇ ಇರುವಂಥ ವಿಚಾರಗಳು ಬಂದರೆ ದಯವಿಟ್ಟು ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸಿ, ನನ್ನನ್ನು ಪ್ರೋತ್ಸಾಹಿಸಿ ಮತ್ತು ನನ್ನ ತಪ್ಪುಗಳನ್ನ ತಿದ್ದಿ ಅಂತೇಳಿ ವಿನಂತಿಸ್ಕೊಂತೀನಿ. ಧನ್ಯವಾದಗಳು ಎಲ್ರಿಗೂ.